ನಮಸ್ಕಾರ, ನಾನು Ramakant Nargund, National Chief Coordinator, National Agitation Committee, ನಿಮ್ಮ ಮುಂದುಗಡೆ. ಜೀವನದಲ್ಲಿ ಕಲಿಯೋಣ, ಕಲಿಸೋಣ. ಏನಪ್ಪ ಇವ್ರು ಏನು ಮಾತಾಡ್ತಾ ಇದ್ದಾರೆ ನಿಮ್ಗೆ ತಿಳಿದಿರ್ಬೋದು. ನಾನು ಮಾತಾಡೋದು ಮತ್ತೆ E P S ninety five ಪೆನ್ಷನ್ಗೋಸ್ಕರನೇ. ಎಷ್ಟೋ ಜನರಿಗೆ ಕರ್ನಾಟಕದಲ್ಲಿ ಮೂರು ಲಕ್ಷದಕ್ಕಿಂತ ಜಾಸ್ತಿ ಜನರಿಗೆ ಈ ಪೆನ್ಷನ್ ಬಗ್ಗೆನೂ ಗೊತ್ತಿಲ್ಲ. ಪೆನ್ಷನ್ಗೂ ಅಪ್ಲೈ ಮಾಡಲಾರ್ದವರು ಸಾಕಷ್ಟು ಜನ ಇದ್ದಾರೆ. ಸ್ನೇಹಿತರೆ, ಅವ್ರ ಬಗ್ಗೆ ನಾನು ನಾಲ್ಕು ಮಾತುಗಳನ್ನ ಆಡ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಕನ್ಫ್ಯೂಷನು, ಅಯ್ಯೋ ನಾನು ನಾಲ್ಕೈದು ಕಂಪ್ನಿ ಬಿಟ್ಟಿದ್ದೀನಪ್ಪ, ನನಗೆಲ್ಲಿ ಪೆನ್ಷನ್ ಬರುತ್ತೆ, ನಾನು ಪೆ ಪ್ರಾವಿಡೆಂಟ್ ಫಂಡ್ ವಿಡ್ರಾ ಮಾಡಿಬಿಟ್ಟಿದ್ದೀನಿ, ನನಗೆಲ್ಲಿ ಪೆನ್ಷನ್ ಬರುತ್ತೆ? ಇಲ್ಲ, ನೀವು ಯಾವುದೇ ಒಂದು ನೌಕರಿಯನ್ನು ಮಾಡಿ ನಿಮ್ಮ ಪ್ರಾವಿಡೆಂಟ್ ಫಂಡ್ ಕಾಂಟ್ರಿಬ್ಯೂಟ್ ಆಗಿದ್ದರೆ ನೀವೆಲ್ಲರೂ ಎಲಿಜಿಬಲ್ ಇದ್ದೀರಾ. ನಿಮ್ಮ ಕಾಂಟ್ರಿಬ್ಯೂಷನ್ನ eight point three three percent ಅದು ಪೆನ್ಷನ್ ಸ್ಕೀಮ್ಗೆ ಹೋಗುತ್ತೆ ಒಂದು. ಇನ್ನೊಂದು, ಅದರಲ್ಲೇ some part of amount insurance ಸ್ಕೀಮ್ಗೂ ಹೋಗುತ್ತೆ. ಸ್ನೇಹಿತರೆ, ನೀವು ಪೆನ್ಷನ್ ತೊಗೊಂಡಿರ್ಬೋದು, ಪೆನ್ಷನ್ ತೊಗೊಳ್ಳದವ್ರಿಗೆ ಸ್ವಲ್ಪ ಸಹಾಯ ಮಾಡಿರಿ ಅಂತ ನನ್ನ ಕಳಕಳಿಯ ವಿನಂತಿ ಕೊಡ್ತೀನಿ. ಮನೆಗೆ ಯಾರೇ ಬರಲಿ ಕೇಳ್ರಿ, ಏನಪ್ಪ ಪೆನ್ಷನ್ ಬರ್ತಾ ಇದೆಯಾ, ಯಾವ ಪೆನ್ಷನ್ ಬರುತ್ತೆ, E P S ninety five, ಓ ಎಷ್ಟು ಬರುತ್ತೆ, ಏನು ಯೋಚನೆ ಮಾಡಬೇಡ, ನ್ಯಾಷನಲ್ ಅಜಿಟೇಷನ್ ಕಮಿಟಿ ನಮಗೋಸ್ಕರ ಫೈಟ್ ಮಾಡ್ತಾ ಇದ್ದಾರೆ, ಮಿನಿಮಮ್ ಪೆನ್ಷನ್ ಹೈಯರ್ ಪೆನ್ಷನ್ ನಮಗೆ ಸಿಗುತ್ತೆ. ಬರ್ತಾ ಇಲ್ವಾ, ಓ ನಿನ್ನ ಕಡೆ ಪಿ ಎಫ್ ನಂಬರ್ ಇದೆಯಾ, ಅಪಾಯಿಂಟ್ಮೆಂಟ್ ಲೆಟ್ರ್ ಇದೆಯಾ, ತೊಗೊಂಬಾ, ನಾನು ನಿನಗೆ ಸಹಾಯ ಮಾಡ್ತೀನಿ. ಆ ಪೆನ್ಷನ್ ಈಗ ತೊಗೊಂಡ್ರೆ ಮುಂಬರುವ ದಿನಗಳಲ್ಲಿ ಈ ಹೈಯರ್ ಪೆನ್ಷನ್ ಕೂಡ ನಿನಗೆ ಬರುತ್ತೆ. ಸ್ನೇಹಿತರೆ, ನಿಮಗೆ ದುಡ್ಡು ಬೇಕಾಗಿರಲಿಕ್ಕಿಲ್ಲ, ನನಗೆ ಗೊತ್ತಿದೆ, ತಗೊಳ್ಳಿ. ನಿಮ್ಮ ಜನ್ಮಸಿದ್ಧ ಹಕ್ಕು ಸರ್ಕಾರ ಕೊಡ್ತಾ ಇದೆ. ಸರ್ಕಾರ ಕೊಡೋದು ಬಿಟ್ಟು ಕೊಡಲಾರ್ದಕ್ಕೆ ಫೈಟ್ ಮಾಡ್ತೀರ. ಮೊದಲು ಸಿಗೋದು ಆ ಪೆನ್ಷನನ್ನು ತಗೊಳ್ರಿ. ಎರಡನೇದು, ಈಗ ಸರ್ಕಾರ ಕೂಡ ಯಾರು ಎಪ್ಪತ್ತು ವರ್ಷ ಮೇಲ್ದವ್ರಿಗೆ ಐದು ಲಕ್ಷ ರೂಪಾಯಿ ಹೆಲ್ತ್ ಕಾರ್ಡ್ ಮಾಡ್ತಾಯಿದೆ. ಅದು ಕೂಡ ನಮ್ಮ ನ್ಯಾಷನಲ್ ರಿಜಿಸ್ಟ್ರೇಷನ್ ಕಮಿಟಿಯ ಮೆಂಬರ್ಸ್ ಕಡೆ ಹೋಗಿ ನಿಮ್ಮ ಕಾರ್ಡ್ಗಳನ್ನು ಮಾಡಿಸ್ಲಿಕ್ಕೆ ಅವ್ರ ಸಹಾಯವನ್ನು ತಗೊಳ್ರಿ.
ನಮ್ಮ ಜೀವನದಲ್ಲಿ ಏನೋ ಒಂದು ಕಲ್ಯಾಣ ಕೆಲಸ ಮಾಡೋಣ, ನಾಲ್ಕು ಜನರಿಗೆ ಉಪಯೋಗ ಆಗೋಣ. ನಾನು ಮಾತ್ರ ಸಾವಿರಾರು ಜನರಿಗೆ ಪೆನ್ಷನ್ ಕೊಡಿಸಿದ್ದೀನಿ. ದೇವರು ಅವ್ರ ಕಲ್ಯಾಣ ಮಾಡಲಿ. ಈಗ ಅವ್ರಿಗೆ ನಾನು ಹೈಯರ್ ಪೆನ್ಷನ್ಗೋಸ್ಕರ ಹೊಡೆದಾಡ್ತಾ ಇದ್ದೀನಿ. ತಿಳಿತಲ್ಲ? ನೀವು ನಿಮ್ಮ ಜೀವನದಲ್ಲಿ ಮನೆಯಲ್ಲಾದರೂ ಕೂತು ಮಾಡ್ಬೋದು. ಒಂದಿಬ್ಬರಿಗೆ ಪೆನ್ಷನ್ ಕೊಡಿಸ್ರಿ, ಅದರಿಂದ ನಿಮ್ಮ ದೇವ್ರ ಕಲ್ಯಾಣ ಮಾಡ್ತಾನೆ. ನನ್ನ ಕಳಕಳಿಯ ವಿನಂತಿ. ಬೇಜಾರು ಮಾಡ್ಕೊಳ್ಳಲ್ಲ ನಾ ಹೇಳಿದ್ದು. ದಯಮಾಡಿ ನಿಮ್ಮ ಕೆಲಸವನ್ನು ಪ್ರಾರಂಭ ಮಾಡಿರಿ. ಬರೋ ದಿನಗಳಲ್ಲಿ ಮೀಟಿಂಗ್ಗಳಲ್ಲಿ ಬಂದು ನರಗುಂದವರೇ, ನಾನು ನಾಲ್ಕು ಮನೆಗೆ ಪೆನ್ಷನ್ ಕೊಡ್ತೀನಿ ಅಂತ ಹೇಳಿದರೆ ಅದು ಆಗೋ ಸಂತೋಷ ನನ್ನ ಜೀವನದಲ್ಲಿ ದೊಡ್ಡ ಸಂತೋಷ. ಧನ್ಯವಾದಗಳು. ಜೈ ಕರ್ನಾಟಕ ಮಾತಾ ಕಿ ಜೈ.